ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನು, ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನು, ಜ್ಞಾನದಲ್ಲಿ ಭೀಷ್ಮನು. ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನು, ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನು, ಜ್ಞಾನದಲ್ಲಿ ಭೀಷ್ಮನು.
ನಾಗರಾಜಣ್ಣವರು ಒಂದು ಶಕ್ತಿಯಾಗಿ J C ನಗರವನ್ನು ಏನು ಗೆಳೆಯರ ಬಳಗ ತೊಂಬತ್ತಾರರಲ್ಲಿ ಅವರು ಮೊದಲಿಗೆ ನಮ್ಮ ತಾಯಿಯವರು ರುದ್ರಮ್ಮ ನಾಗರಾಜ್ ಅವರು ಮಹಾನಗರ ಪಾಲಿಕೆ ಸದಸ್ಯರಾಗಿ, ನಾಗರಾಜಣ್ಣವರು ಆನೇಕಲ್ ತಾಲೂಕಿನಲ್ಲಿ ನಮ್ಮ ಇಂಡ್ಲವಾಡಿಯನ್ನ ಗ್ರಾಮದಲ್ಲಿ ನಮ್ಮ ಅಜ್ಜಿಯವರಾದ ಕೆಂಪಮ್ಮ ಹಾಗೂ ಮುನಿಯಪ್ಪನವರ ಮೊದಲನೇ ಪುತ್ರನಾಗಿ ಊರಲ್ಲೂ ಸಹ ಒಳ್ಳೆಯ ಹೆಸರನ್ನು ಮಾಡಿ
ಏಯ್ಟಿ ಡಿ ಸಿ bus driver ಅಣ್ಣ, ಬಸ್ ಹತ್ಕೊಯ್ತಾರೆ, ನಿಲ್ಸಿ ನಿಲ್ಸಿ. ಡ್ರೈವರ್ ಅಣ್ಣ, ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಬಾ ಇಲ್ಲಿ, ಬಿರಿಯಾನಿ ತಿನ್ಬಿಟ್ಟು ಹೋಗೋ. ದಯವಿಟ್ಟು ಐ ಇಲ್ಲಿ ಬಸ್ ಹತ್ತವ್ರು ಇಲ್ಲಿ. ಎಲೆಕ್ಟ್ರಿಕ್ ಜಗದೀಶ್ ಅವರು ಅಲ್ಲಿ ಟ್ರಾಫಿಕ್ ಆಗಿದೆ ಸ್ವಲ್ಪ, ಅವರು ಕಾರ್ನ ಸೈಡ್ ಮಾಡ್ಬಿಡಿ. ರಿಜಿಸ್ಟ್ರಿ ಬರೀ
ಬೆಂಗಳೂರಿಗೆ ಕೆಲಸವನ್ನು ಅರಸಿ ಬಂದಂಥ ಸಂದರ್ಭದಲ್ಲಿ ಮೊದಲಿಗೆ ಬಿ ಎಚ್ ಎಲ್ನಲ್ಲಿ ಕೆಲಸವನ್ನು ಮಾಡ್ತಾ ಹಲವಾರು ಕೆಲಸಗಳನ್ನು ಮಾಡಿಕೊಂಡು ಜೆ ಸಿ ನಗರಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಯಾವೊಂದು ಹೊಲಗಳಾಗಿತ್ತು.
ಯಾರು ಯಾರೋ ಹೊಡಿಬೇಡಿ, ಈ ಕಡೆ ಬರ್ರಿ, ಒಳಗಡೆ ಬರ್ರಿ.
ಜೆ ಸಿ ನಗರ ಅಂದರೆ ಅವತ್ತು ಜಮೀನ್ದಾರು, ನಮ್ಮ ಜಮೀನ್ದಾರು ಇಲ್ಲೋ ಇದ್ದಾರೆ ಸೀನಣ್ಣವರು, ಅವ್ರ ತಂದೆಯವರು ಮುನ್ಸಾಪ್ ಅವರು. ಇವತ್ತು ಅವರ ಹೆಸರು ಜ್ಞಾಪಕವಾಗಿ ನಾಗರಾಜಣ್ಣವರು ಮುನ್ಸಾಪ ಬಡಾವಣೆ ಅಂತ ಸಹ ಇಟ್ಟಿದ್ದಾರೆ. ಹಾಗೂ ನಾಗರಾಜಣ್ಣವ್ರು ಬಂದಂಥ ಸಂದರ್ಭದಲ್ಲಿ ಎಂಬತ್ತರ ದಶಕದಲ್ಲಿ ಬಹುಶಃ ಇದು ಇವತ್ತೇ ನಾವು ಅಂದ್ರಲ್ಲಿ ತಾವರೆಕೆರೆ ನೋಡ್ತಾ ಇದ್ದೀರಿ, ಆ ಥರ ಬೆಂಗಳೂರಿಗೆ ಕುರುಬ್ರಳ್ಳಿ ಆಗ್ತಿತ್ತು.
ನೋಡಿ, ಪ್ಲೇಟ್ ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ ದಯವಿಟ್ಟು. ಎಲ್ಲ ಸಹಕರಿಸ್ಬೇಕು, ಸ್ವಚ್ಛತೆ ಕಾಪಾಡಬೇಕು.
ನಮಗೆ ಶಂಕರ ಮಠದಿಂದ ಆಚೆಗೆ ಬೆಂಗಳೂರಿತ್ತು, ಈ ಕಡೆಗೆ ನಮಗೆ ಒಂದು ಸಹ ಆಟೋ ಸಹ ಬರ್ತಿರ್ಲಿಲ್ಲ, ಸ್ಯಾನಿಟರಿ ಇರಲಿಲ್ಲ, ನೀರಿರಲಿಲ್ಲ, ಲೈಟ್ ಇರಲಿಲ್ಲ, ಏನೂ ಸಹ ಇರಲಿಲ್ಲ.
ನೋಡಿ, ಲೈನಿಗೆ ಬನ್ನಿ ದಯವಿಟ್ಟು, ಯಾರೋ ಲೂಕ್ಲು ಮಾಡಬಾರ್ದು.
ಆ ಸಂದರ್ಭದಲ್ಲಿ ಒಂದು ವಿಶ್ವೇಶ್ವರಯ್ಯ ಸಂಘವನ್ನು ಮಾಡಿ ಸುಮಾರು ಒಂದು ಬೋರ್ವೆಲ್ಲನ್ನು ಹಾಕಿಸಿ ಎಂಟುನೂರು ಮನೆಗಳಿಗೆ ನೀರು ಕೊಟ್ಟಂಥ ಕೀರ್ತಿ ಎಂಬತ್ತರಲ್ಲಿ ದಶಕದಲ್ಲಿ ಆ ಒಂದು ಹೋರಾಟವನ್ನು ಕಂಡಂಥದ್ದು ನಾಗರಾಜಣ್ಣವರು.
ನೋಡಿ, ಚಿಕ್ಕ ಮಕ್ಳಿದ್ದಾರೆ, ತಳ್ಬೇಡಿ. ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ.
ಅದನ್ನು ಜನ ಇಷ್ಟಪಟ್ಟರು. ಅದಾದ ನಂತರ ಇಡೀ ಜೆ ಸಿ ನಗರದಲ್ಲಿ ಎಲ್ಲೂ ಸ್ಯಾನಿಟರಿಯ ವ್ಯವಸ್ಥೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಬಹುಶಃ ಬಿ ಬಿ ಎಂ ಪಿ ಇರಲಿಲ್ಲ, ಸಿ ಎಮ್ ಸಿ ಇರಲಿಲ್ಲ, ಯಾವುದೇ ಅನುದಾನ ಇರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಕಾವೇರಿ ಸುಬ್ರಹ್ಮಣ್ಯವರು ಇದ್ದಾರೆ, ಅವರು ಸುಬ್ರಹ್ಮಣ್ಯ ಸರ್ ಇದ್ದಾರೆ, ಕಾವೇರಿ ಫ್ಯಾಕ್ಟ್ರಿ ಮಾಲೀಕರು.
ಸರ್ ನೋಡಿ, ಇಲ್ಲಿ ಕನ್ನಡದವ್ರು ಯಾರು ನಿಲ್ಬೇಡಿ ಸರ್, ಮುಂದೆ ಬನ್ನಿ,
ಅವರು ಮತ್ತು ಸ್ಥಳೀಯರು ಎಲ್ಲರೂ ಸೇರಿ, ಸ್ಥಳೀಯ ನಿವಾಸಿಗಳೆಲ್ಲ ಸೇರಿ ಒಂದು ನಾಗರಾಜಣ್ಣನವರ ನಂಬಿಕೆ ಮೇಲೆ ಅವರು ಕೆಲಸವನ್ನು ಮಾಡ್ತಾರೆ, ಕೊಟ್ಟಂಥ ಕೆಲಸವನ್ನು ಮಾಡ್ತಾರೆ ಅನ್ನುವ ನಂಬಿಕೆ ಮೇಲೆ ಬಹುಶಃ ಜನರು ಏನೊಂದು ಅವರ ಕೈಲಾದಂಥ ಅವತ್ತಿನ ಕಾಲಕ್ಕೆ ಒಂದೂವರೆ ಸಾವಿರ ರೂಪಾಯಿನ ಪ್ರತಿ ಮನೆಗೆ ಕೊಟ್ಟು ನಾಗರಾಜಣ್ಣವರ ಮುಂದಾಳತ್ವದಲ್ಲಿ ಆ ಒಂದು ಸ್ಯಾನಿಟರಿ ಪೈಪನ್ನು ಹಾಕ್ಸಿದ್ರು.
ಜಾಗ ಬಿಡಿ, ಸ್ವಲ್ಪ ಮುಂದೆ ಹೋಗ್ಬೇಕು, ಇಲ್ಲಿ ಯಾರು ನಿಲ್ಬಾರ್ದು
ಬಹುಶಃ ನಾಗರಾಜಣ್ಣವರಿಗೆ ಅದು ರಾಜಕೀಯವಾಗಿ ಮೊದಲ ಗೆಲುವು.
ಸರ್. ಆಟೋಗಳ ಮುಂದೆ ಬರೋಣ ಅಣ್ಣ, ಜಾಮ್ ಆಗುತ್ತೆ, ಬರೋಣ ಅಲ್ಲಿ ಮುಂದೆ ಬರೋಣ.
ಯಾಕಂದರೆ ಜನರ ನಂಬಿಕೆ ಬರುವಂಥದ್ದು ಭಾಳ ಕಷ್ಟ ಸಂದರ್ಭದಲ್ಲಿ ನಾಗರಾಜಣ್ಣ ಭಾಳ ಕೆಲವು. ಅದೇ ಸಂದರ್ಭದಲ್ಲಿ ತೊಂಬತ್ತಾರರಲ್ಲಿ ಚುನಾವಣೆ ಬಂತು. ಆವಾಗ ನಮ್ಮ ತಾಯಿಯವರಿಗೆ ಲೇಡಿ ಆಗಿದ್ದರಿಂದ ನಮ್ಮ ತಾಯಿಯವರು ನಿಂತರು. ಆ ಸಂದರ್ಭದಲ್ಲಿ ಹೊಲಗಳಾಗಿದ್ದಂಥ ಸಂದರ್ಭದಲ್ಲಿ ಪ್ರತಿಯೊಂದು ರಸ್ತೆಗೂ ಯಾರು ಅವತ್ತು ಒಂದು ಕೋಟಿ ರೂಪಾಯಿ ಸೊ ಹತ್ತು ಲಕ್ಷ ರೂಪಾಯಿ ಕೊಡೋದು ಗ್ರಾಂಟ್ ಸಹ ಕಷ್ಟ ಆಯಿತು.
ಇಲ್ಲಿ ಸಾಲಾಗಿ ನಿಂತಿದ್ದಾರೆ ಮಳೆಯಲ್ಲಿ, ಸ್ವಲ್ಪ ಬೇಗ ಕೊಡಿ ಕೊಡೋರು,
ಹುಚ್ಚಪ್ಪ ಅವರು, ರಾಮಚಂದ್ರಪ್ಪ ಅವರು, ಭಾಳಷ್ಟು ಮೇ ಮೇಯರ್ಗಳು ತೊಂಬತ್ತಾರರಲ್ಲಿ ನಾಗರಾಜಣ್ಣನವ್ರಿಗೆ ಹುಚ್ಚಪ್ಪಣ್ಣವ್ರು ಹೇಳ್ತಿರ್ತಾರೆ ಅವಾಗವಾಗ,
ಮಳೆ ಜಾಸ್ತಿ ಆಗ್ತಾ ಇದೆ.
ಅಪ್ಪ ಅವರೇ, ದಯವಿಟ್ಟು ನೀವು ಆ ಕಡೆ ನೋಡ್ತಾ ಇದ್ರೆ ಹಂಗೆ ಹೇಳಿ ಅವ್ರಿಗೆ ತಟ್ಟೆ ಇರಲ್ಲ, ಎಲ್ಲಾದ್ರೂ
ಇವಪ್ಪ ಬಂದ್ಬಿಟ್ಟು ಅಲ್ಲಿ ಯಾವ್ದೋ ಗುಡ್ಡ ಇದೆ, ಮೋರಿ ಇದೆ, ಅದಿದೆ, ಕೆಲಸ ಬೇಕು ಅಂದ್ಬಿಟ್ಟು ಒಂದೊಂದು ಕೋಟಿ ರೂಪಾಯಿ ತಗೊಂಡೋಗ್ಬಿಡೋರು, ಯಾರಿಗೂ ಕೊಡ್ತಿರ್ಲಿಲ್ಲ ಕಾಸು. ಅಂಥ ಚಾಣಕ್ಯ ನೀವಪ್ಪ ನಾಗರಾಜಣ್ಣವರು ಅಂತ ಹೇಳೋರು. ಬಹುಶಃ ಅವರು ಪ್ರತಿ ರಸ್ತೆಯಲ್ಲೂ ಸಹ ಜೆ ಸಿ ಬಿಯನ್ನು ತಂದು ಮೋರಿಯನ್ನು ಮಾಡಿ ಸ್ಯಾನಿಟರಿಯನ್ನು ಮಾಡಿ ಮಾಡೋದು ಹೆಗ್ಗಳಿಕೆಗೆ ಎರಡು ಸಾವಿರದ ಹತ್ತರಲ್ಲಿ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಬಿ ಬಿ ಎಂ ಪಿಗೆ ಒಂದು ಐತಿಹಾಸಿಕ ಗೆಲುವನ್ನು ಕೊಟ್ಟರು. ಬಹುಶಃ ಎಲ್ಲರೂ ಹೇಳ್ತಿದ್ರು ನಾಗರಾಜಣ್ಣವ್ರು ಸೋತಿದ್ದಾರೆ, ಎಲ್ಲರೂ ಬಹುಶಃ ಎಲ್ಲ ಊರೇ ಒಂದಾಗಿದೆ, ನಾಗರಾಜಣ್ಣ ಒಬ್ಬರೇ ನಿಂತವ್ರು ಅಂತ ಹೇಳುವಂಥ ಸಂದರ್ಭ ಇತ್ತು ಎರಡು ಸಾವಿರದ ಹತ್ತರಲ್ಲಿ.
ಅಮ್ಮ, ನೀವು ಒಂಚೂರು ಒಳಗಡೆ ಬನ್ನಿ, ಈ ಕಡೆ ಬನ್ನಿ, ರೋಡ್ಗೆ ಹೋಗ್ಬೇಡಿ, ಈ ಕಡೆ ಬನ್ನಿ.
ಆ ಸಂದರ್ಭದಲ್ಲಿ ಜನರು ಕೆಲಸವನ್ನು ಕೈ ಹಿಡಿದ್ರು. ಬಹುಶಃ ಯಾರು ಒಂದು ಎಂಟೈರ್ ಊರೊಂದಾಗಿತ್ತು, ನಾಗರಾಜಣ್ಣನ ಜೊತೆ ಕಾರ್ಯಕರ್ತರಿದ್ರು, ಜನರಿದ್ರು.
ದಯವಿಟ್ಟು ಅಲ್ಲಿ ತಟ್ಟೆ ತಗೊಂಡ್ಬಂದು ದಯವಿಟ್ಟು ಇಲ್ಲಿ ಮುಂದೆ ಹಾಕಿ, ಮುಂದೆ ಹೋಗಿ ಅಲ್ಲಿ ಅಲ್ಲಿ ನೀರಿಗೆ ಕೈ ತೊಳಕ್ಕೆ ನೀರಿದೆ ನೋಡಿ, ಅಲ್ಲಿ ಪಕ್ಕದಲ್ಲಿ ದಯವಿಟ್ಟು ಶಿಸ್ತಿನ ಪಾಲಿಸಿ, ಯಾರು ಅನ್ಯತಾ ಭಾವಿಸಬೇಡಿ ದಯವಿಟ್ಟು.
ಬಹುಶಃ ಬೆಂಗಳೂರಲ್ಲಿ ಇತಿಹಾಸ ಕ್ರಿಯೇಟ್ ಆಯಿತು. ನೂರ ಅವತ್ತು ನೂರು ವಾರ್ಡ್ಗಳಿತ್ತು. ಆ ನೂರು ವಾರ್ಡ್ಗಳಲ್ಲಿ ಬಹುಶಃ ಯಾರಿಗೂ ಠೇವಣಿ ಸಿಗದಂತೆ ಗೆದ್ದಂಥ ನಾಯಕರು ಯಾರಾದರೂ ಇದ್ದರೆ ಅದು ನಾಗರಾಜಣ್ಣವರು.
ಓಯ್, ಯಾರು ಅಲ್ಲಿ ಛತ್ರಿ ಕೊಟ್ಟಿದ್ದೀರಾ, ಬನ್ನಿ ಈ ಕಡೆ ಬಡ್ಸ್ಕೊಡಿ.
ಬಹುಶಃ ಆ ಹೆಗ್ಗಳಿಕೆ ಎರಡು ಸಾವಿರದ ಹತ್ತಾದ ನಂತರ ಎರಡು ಸಾವಿರದ
ಓಯ್,
ತಟ್ಟೆ ಒಂದೇ ಬದಿಯಲ್ಲಿ ಹಾಕಿ ಸರ್, ತಟ್ಟೆ ಅಲ್ಲಿ ಇಲ್ಲಿ ಇಡಬೇಡಿ.
ಎರಡು ಸಾವಿರದ ಹತ್ತು ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ವಿರೋಧ ಪಕ್ಷದ ನಾಯಕರಾಗಿ, ಆಡಳಿತ ಪಕ್ಷದ ನಾಯಕರಾಗಿ ಬಿ ಬಿ ಎಂ ಪಿಯಲ್ಲಿ ಬಹುಶಃ ನಾಗರಾಜಣ್ಣವರು ಬಂದರೆ ಬಿ ಬಿ ಎಂ ಪಿ ಗುಡುಕ್ತು
ಇಲ್ಲಿ ಸ್ಟೇಜ್ ಹತ್ರ ಎಲ್ಲ ತುಂಬಾ ಜನ ತಟ್ಟೆ ಇಡ್ತಾ ಇದ್ದೀರಾ, ದಯವಿಟ್ಟು ಊಟನ ವೇಸ್ಟ್ ಮಾಡಬೇಡಿ. ಇಷ್ಟ ಇಲ್ಲ ಅಂದ್ರೆ ತಗೊಂಡೋಗ್ಬಿಡಿ.
ದಯವಿಟ್ಟು ಹೊಟ್ಟೆ ತುಂಬಾ ತಿನ್ನಿ.
ಅನ್ನುವಂತಹ ಮಾತಿತ್ತು.
ಇಲ್ಲಿ ಎಲ್ಲಾದ್ರೂ ತಗೊಂಡ್ರೆ ತಂದು ಅಲ್ಲಲ್ಲೇ ಒಂದೇ ಹತ್ರ ಬಿಟ್ಬಿಟ್ಟು ಹೋದ್ರೆ ದಯವಿಟ್ಟು ನೀವೇ ಇಲ್ಲಿ ಬಂದು ಬಂದಿರೋರ್ಗೆ ತಿನ್ಸ್ಬೇಕಾಗತ್ತೆ.
ಯಾರನ್ನೂ ನೋಡದೆ ಸಾಮಾಜಿಕವಾಗಿ ಸರಿ ಅನ್ನೋದನ್ನು ಸರಿ, ತಪ್ಪು ಅನ್ನೋದು ತಪ್ಪು ಅನ್ನುತ್ತಾ ಗೋಪಾಲಣ್ಣವರ ಜೊತೆಗೆ ನಿಂತು ಬಹುಶಃ ನಿರಂತರವಾಗಿ ಏನೊಂದು ಜೆ ಸಿ ನಗರ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರಕ್ಕೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿರ್ಬೋದು. ನಮ್ಮ ಹರೀಶ್ ಅಣ್ಣವರು, ಗೋಪಾಲಣ್ಣವರು, ನರೇಂದ್ರ ಬಾಬು ಅವರು, ಜಯರಾಮಣ್ಣವರು, ಎಲ್ಲ ನಮ್ಮ ಶಿವರಾಜಣ್ಣವರು, ನಮ್ಮ ಕೇಶವಮೂರ್ತಿ ಸರ್ ಅವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ,
ನೀವು ಅವರು ಕೊಟ್ರಾ? ಬೆಳಿಗ್ಗೆ ಟಿಫನ್ ಅದೇ ಕೊಡೋಣ.
ದಯವಿಟ್ಟು ಅಲ್ಲಿ ಬಡಿಸೋರು ಸ್ವಲ್ಪ ಕೈ ಫಾಸ್ಟ್ ಆಗಿ ಬಡಿಸಿದ್ರೆ ಹಿಂದೆ ಇರೋರು
ರಾಜಕೀಯವಾಗಿ ಅವರು ಯಾವುದೇ ಪಕ್ಷಕ್ಕಿದ್ರೂ ಸಹ
ದಯವಿಟ್ಟು
ಎಲ್ಲರೂ ತಿಂತಾರೆ.
ಜನರ ಮನಸ್ಸಿನಲ್ಲಿದ್ದರು.
ಯಾರು ನೋಡಿ ತಳ್ಬೇಡಿ.
ಬಹುಶಃ ಸುಬ್ರಹ್ಮಣ್ಯ ಸ್ವಾಮಿ ಸ್ವಾಮಿ ದೇವಸ್ಥಾನ ಅಲ್ಲಿ ಅವರು ತೊಂಬತ್ತ ಎಂಟರಲ್ಲಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಹತ್ತಕ್ಕತ್ತು ಒಂದು ಹತ್ತಕ್ಕತ್ತರಲ್ಲಿ ಒಂದು ದೇವಸ್ಥಾನ ಇತ್ತು.
ಸ್ವಲ್ಪ ಬೇಗ ಬಡಿಸಿ ಪ್ಲೀಸ್. ಇನ್ನೊಬ್ರು ಬೇಕಾದ್ರೆ ಸೌಟ್ ತರಿಸ್ಕೊಳ್ಳಿ, ಇಬ್ಬಿಬ್ರು ಬಡಿಸಿ ಒಂದು ಡಬ್ರಿಲಿ, ಇಲ್ಲ ಮೂರ್ ಜನ ಬಡಿಸಿ.
ಅದನ್ನು ಅಲ್ಲಿದ್ದಂಥ ನಮ್ಮ ಮನೋರಂಜಿತಮ್ಮವರು, ಲಾರಿ ಕೃಷ್ಣಪ್ಪ ಅವರು, ರಾಧಾಕೃಷ್ಣ ಅವರು, ಸಿ ಪಿ ಸ್ವಾಮಿಯವರು, ಭಾಳಷ್ಟು ಇನ್ನೂ ಮಾರ್ಕೊಂಡನಾಯನವರು ಎಲ್ಲರೂ ಸೇರಿದ್ದಂಥ ಸಂದರ್ಭದಲ್ಲಿ ಇವತ್ತು ಆ ದೇವಸ್ಥಾನ ಸುಮಾರು ಒಂದು ಎಕರೆಯಲ್ಲಿ ಬೆಳೆದಿದೆ.
ಹೂವಂಗರ ಲಕ್ಷ್ಮಮ್ಮ ಅವರು ನಿಮ್ಮ ಹತ್ರ ಛತ್ರಿ ಕೊಟ್ಟಿದಾರಂತೆಲ್ಲ, ಕೊಡಿ ಈ ಕಡೆ. ಏ ಬರ ಇಲ್ಲಿ.
ಹಿಂದೆ ತಟ್ಟೆಗಳು ಇಡ್ತಾ ಇದ್ದೀರಾ,
ನಾಗರಾಜಣ್ಣವರು ಇವತ್ತಿಗೆ ಐದು ವರ್ಷ ಆಯಿತು.
ಶಿಸ್ತಲ್ಲ ಅದು. ದಯವಿಟ್ಟು ಮುಂದೆ ಜಾಗಕ್ಕೆ ಜಾಗ ಮಾಡಿದ್ದೀವಿ,
ನಮ್ಗೆಲ್ರೂ ಅವ್ರು ಅಗಲ ಹೋಗಿರೋದು ಭಾಳ ದುಃಖ ಆಗುತ್ತೆ.
ಊಟ ಚೆಲ್ಲಬೇಡಿ.
ಯಾಕಂದರೆ ಅವರು ಒಂಥರ ಸ್ನೇಹಜೀವಿ. ನಾವು ಯಾವಾಗಲೂ ನಾಗರಾಜಣ್ಣನ ಫೋಟೋ ನೋಡಿದಾಗ ನಮ್ಗೆ ಯಾವಾಗಲೂ ಏನು ಅನ್ಸೋದು ಅಂದರೆ, ಚಿಕ್ಕವ್ರು ಇರಲಿ, ದೊಡ್ಡವ್ರು ಇರಲಿ, ಬಡವ್ರು ಇರಲಿ, ಸಾಹುಕಾರರು ಇರಲಿ, ಯಾರೇ ಇರಲಿ, ಎಲ್ಲರನ್ನೂ ತಾರತಮ್ಯ ಮಾಡಲಿಲ್ಲಂಗೆ ಎಲ್ಲರನ್ನೂ ಕೂಡ ಜೊತೆ ಕರ್ಕೊಂಡು ಹೋಗುವಂಥ ಒಂದು ಮನೋಭಾವ ಇರುವಂಥ ಒಂದು ನಾಯಕರವರು ಇವತ್ತು ನಮ್ಮ ಜೊತೆಲಿ ಇಲ್ಲ.
ಕುಡಿಯಕ್ಕೆ ನೀರಿದೆ ಅಲ್ಲಿ, ನೀರಿನ ವ್ಯವಸ್ಥೆನೂ ಮಾಡಿದ್ದೀವಿ. ದಯವಿಟ್ಟು ಶಿಸ್ತಿನ ಪಾಲಿಸಿ. ಹಾಗೆ ತಟ್ಟೆನೂ ಸಹ ಒಂದ್ ಸೈಡಲ್ಲಿ ಹಾಕ್ಬೇಕು, ಎಲ್ಲದ್ರಲ್ಲಿ ಹಾಕ್ಬಾರ್ದು. ಮೊನ್ನೆ ರಾಮಚಂದ್ರ ಅವರು ಆಗಮಿಸಿದ್ದಾರೆ, ಸದಾನಂದವರು, ನಮ್ಮ ವೈಭವ ಗಣಪತಿಯ ಅಧ್ಯಕ್ಷರಂತ ಶಿವಾನಂದ ಬಂದಿದ್ದಾರೆ, ಸೂಟ್ಗಿರಿ ಅವರು, ಗಿರೀಶ್ ಗಿರೀಶ್.
ಆದರೂ ಅವ್ರು ಮಾಡಿರೋಂಥ ಕೆಲಸಗಳು ಅವ್ರು ಮಾಡಿರೋಂಥ ಕೆಲಸಗಳು ನಮ್ಮ ಮುಂದೆ ಇದೆ. ಅವ್ರು ಭಾಳಷ್ಟು ಏನೇನು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಜೆ ಸಿ ನಗರ್ ಭಾಗದಲ್ಲಿ ಮೊದಲನೇ ಟೈಮು ಕೌನ್ಸಿಲರ್ ಆದಾಗ ಮಾಡಿರೋಂಥ ಆರ್ ಸಿ ಸಿ ಕಾಂಕ್ರೀಟ್ ರೋಡ್ಗಳು ಇವತ್ತು ಕೂಡ ಇದೆ. ಜೆ ಸಿ ನಗರ್ ಭಾಗದಲ್ಲಿ ಭಾಳ ಹಳ್ಳ ಕೊಳ್ಳಗಳು, ಭಾಳಷ್ಟು
ಸುಮಾರು ಸುಮಾರು ಜನಗಳಿಗೆ ಈ ಜಾಗವನ್ನ ಕಲ್ಪಿಸ್ಕೊಟ್ರಂತ.
ರೋಡ್ಗಳು ರೋಡ್ಗಳು ರೋಡ್ ರೋಡ್ಗಳನ್ನ ಸುಮಾರಾಗಿ ಎಲ್ಲೂ ಕೂಡ ಯಾರಿಗೂ ಗೊತ್ತಿರಲಿಲ್ಲ, ಏನಪ್ಪ ಇದು ಕಾಂಕ್ರೀಟ್ ರೋಡ್ ಮಾಡ್ತಿದ್ದಾರೆ ನಾಗರಾಜಣ್ಣ, ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಿದ್ದಾರೆ ಅಂತ ನಾವು ಬೈಕೊಂತ ಇದ್ವಿ. ಇವತ್ತು ದೊಡ್ಡ ದೊಡ್ಡ ರೋಡ್ಗೂ ಕಾಂಕ್ರೀಟ್ ರೋಡ್ ಹಾಕ್ತಾರೆ ಅಂದರೆ ಅವತ್ತು ದೂರದೃಷ್ಟಿ ಇಟ್ಕೊಂಡು ನಾಗರಾಜಣ್ಣ ಇವತ್ತು ಹಾಕಿರೋಂಥ ಜೆ ಸಿ ನಗರ್ ಭಾಗದಲ್ಲಿ ಏನು ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ, ಇವತ್ತು ಅವರು ಇಲ್ಲ ಅಂದರೂ ಕೂಡ ಅದು ಶಾಶ್ವತವಾಗಿದೆ ರೋಡು. ಆ ಥರ ಒಂದು ದೂರದೃಷ್ಟಿ ಇರುವಂಥ ನಾಯಕರು ಇವತ್ತು ಚಾಲುಕ್ಯ ಯುವಕರ ಸಂಘದ ಇದು ನಮ್ಮ ಪುತ್ಲಿ ಇರ್ಬೋದು, ಬೇಕಾದಷ್ಟು ಯಾವುದೇ ಜನಪರವಾದಂಥ ಕೆಲಸಗಳು ಮಾಡಬೇಕು ಅಂದರೆ ಹಠ ಹಿಡಿದು ಮಾಡೋ ಅಂಥ ಒಂದು ನಾಯಕತ್ವ ಇತ್ತು. ಯಾಕೆಂದರೆ ಯಾವುದನ್ನು ಕೂಡ ಲಘುವಾಗಿ ತೊಗೊತಿರ್ಲಿಲ್ಲ ಅವರು. ಯಾವುದಾದ್ರು ಮಾಡಬೇಕು ಅಂದರೆ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರ್ಬೋದು, ನಮ್ಮ ಕಣ್ಮುಂದೆ ಇದೆ, ಅವ್ರು ಕೆಲಸ ಮಾಡಿರೋದು ನಮ್ಮ ಕಣ್ಮುಂದೆ ಇದೆ. ಆ ದೇವಸ್ಥಾನನ ಇವತ್ತು ನಮ್ಮ ಭಾಗದಲ್ಲಿ ಏನಿದೆ ಮಹಾಲಕ್ಷ್ಮಿ ಲೇಔಟಲ್ಲಿ ಮಾಧುರ್ಯ ದೇವಸ್ಥಾನ ಮಾಡಿದ್ದಾರೆ ನಾಗರಾಜಣ್ಣ.
ಇವತ್ತು ನಾಗರಾಜಣ್ಣನ ನಮ್ಮನ್ನು ಅಗಲಿ ಐದು ವರ್ಷ ಆಗಿದೆ. ಅವ್ರು ಇದು ನಿಜವಾಗ್ಲೂ ಅವ್ರು ನಮ್ಮನ್ನು ಅಗಲಿಲ್ಲ, ಇವತ್ತು ನಮ್ಮ ಜೊತೆಲಿ ಇರ್ತಾರೆ. ಯಾವುದೇ ವಿಚಾರ ಬಂದು ಯಾವುದೇ ಸಂದರ್ಭದಲ್ಲೂ ನಾವು ಅವ್ರು ಒಂದು ದಿನಕ್ಕೆ ಒಂದು ಸತಿ ಅವ್ರನ್ನ ನೆನೆಸ್ಕೊಳ್ದಿದ್ದ ದಿನಾನೇ ಇಲ್ಲ, ಇರಲಿಲ್ಲ. ಇವತ್ತು ನಮ್ಮ ಜೊತೇಲಿ ಇದ್ದಾರೆ ಅಂತೇಳಿ ನಾನು ಹೇಳಿ ನಾನು ಮಾತು ಮುಗಿಸ್ತೀನಿ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.